Hi, welcome to my channel Allrounder M. ನಂದಿನಿ ಭಾಗ ಮೂವತ್ತೆರಡರಲ್ಲಿ ಕಥೆಯನ್ನು ಮುಂದುವರಿಸೋಣ. ನಂದಿನಿ ಚುರುಕಾಗಿ ಅವನ ಕಡೆ ನೋಡಿ ಫೋನ್ ಕಿತ್ತುಕೊಳ್ಳಲು ಹೋದರೆ ಅವಳಿಗೆ ಸಿಗದ ಹಾಗೆ ಮೇಲಕ್ಕೆ ಹಿಡಿದುಕೊಂಡನು. ನಂದಿನಿ ಅವನ ಮೇಲೆ ಕುಳಿತುಕೊಂಡು ಫೋನ್ ಕಿತ್ಕೊಂಡಳು. ಶಶಿಯ ಜೊತೆ ಬಿಸ್ನೆಸ್ ಮೀಟಿಂಗ್ ಬಗ್ಗೆ ಮೆಸೇಜ್ ನೋಡಿ ಯಾಕೆ ಸುಳ್ಳು ಹೇಳಿದ್ರಿ ಎಂದಳು ಮುಖ ಮುನಿಸಿಕೊಂಡು. ಜಲಸಿಯಿಂದ ಇರುವ ನಿನ್ನ ಮುಖ ಅಂದರೆ ನನಗೆ ತುಂಬ ಇಷ್ಟ ಕಣೆ ಎಂದು ಅವಳ ಎರಡೂ ಕೈ ಹಿಡಿದುಕೊಂಡು ತನ್ನ ಮೇಲಕ್ಕೆ ಹಿಡಿದುಕೊಂಡನು. ಅವನ ಮೇಲೆ ಮಲ್ಕೊಳ್ಳುವ ಥರ ಬಿದ್ದಳು ನಂದಿನಿ. ಬಿಡ್ರಿ ಎಂದು ಎದ್ದೇಳಲು ಹೋದ ಅವಳನ್ನ ಸುತ್ತಲೂ ಕೈಗಳಿಂದ ಗಟ್ಟಿಯಾಗಿ ಹಿಡಿದುಕೊಂಡನು. ನಂದಿನಿ ನಾಚಿಕೆ ಪಡುತ್ತಾ ಅವನ ಕಡೆ ನೋಡಿದಳು. ಅವನ ಕಣ್ಣುಗಳು ತಮಾಷೆಯಾಗಿ ನಗುತ್ತಿದ್ದವು. ಕಣ್ಣುಗಳಿಂದ ತುಟಿಗಳ ಮೇಲಕ್ಕೆ ಅವಳ ನೋಟ ಹೋಯಿತು. ಗೌತಮ್ ಸ್ವಲ್ಪ ಎದ್ದು ಅವಳ ತುಟಿಗಳಿಗೆ ಟಕ್ಕೆಂದು ಮುತ್ತಿಟ್ಟನು. ನಂದಿನಿ ನಾಚಿಕೆ ಪಡುತ್ತಾ ಅವನ ಎದೆಯ ಮೇಲೆ ತಲೆ ಇಟ್ಟಳು. ಅವಳನ್ನ ಅವನ ಮೇಲಿಂದ ಬೆಡ್ ಮೇಲಕ್ಕೆ ಮಲಗಿಸಿ ಅವಳ ಮೇಲೆ ವಾಲಿದನು. ನಂದಿನಿ ಹಾಗೇ ನೋಡುತ್ತಿದ್ದರೆ ಹಣೆಯ ಮೇಲೆ ಮುತ್ತಿಟ್ಟು ಅವಳ ತುಟಿಗಳನ್ನು ತನ್ನ ತುಟಿಗಳಿಂದ ಬಂಧಿಸಿದನು. ಇಬ್ಬರೂ ಒಬ್ಬರನ್ನೊಬ್ಬರು ಗಾಢವಾಗಿ ಅಪ್ಪಿಕೊಂಡು ಒಬ್ಬರ ಉಸಿರನ್ನು ಮತ್ತೊಬ್ಬರು ಹಂಚಿಕೊಳ್ಳುತ್ತಾ ಒಬ್ಬರ ಮೇಲೆ ಇರುವ ಪ್ರೀತಿಯನ್ನು ಮತ್ತೊಬ್ಬರಿಗೆ ತಿಳಿಯಪಡಿಸುತ್ತಾ ಸಿಹಿಯಾದ ಮುತ್ತನ್ನು ಆಸ್ವಾದಿಸಿದರು. ಉಸಿರಾಡುವುದು ಭಾರವಾಗುತ್ತಿರುವಾಗ ತುಟಿಗಳನ್ನು ಬಿಟ್ಟು ಅವಳ ಕಣ್ಣುಗಳೊಳಕ್ಕೆ ನೋಡಿದನು. ನಂದಿನಿ ನೋಟ ತಿರುಗಿಸಿದಳು. ಈ ಕ್ಷಣ ತನ್ನನ್ನು ತಾನು ಗೌತಮ್ಗೆ ಪೂರ್ತಿಯಾಗಿ ಅರ್ಪಿಸಿಕೊಳ್ಳುವುದಕ್ಕೆ ಸಿದ್ಧವಾಗಿದ್ದಾಳೆ ನಂದಿನಿ. ಅವಳ ಸುಂದರವಾದ ಮುಖವನ್ನು ನೋಡುತ್ತಾ ಕಣ್ಣುಗಳ ಹಾಗೂ ಕೆನ್ನೆಯ ಮೇಲೆ ಸಣ್ಣದಾದ ಮುತ್ತುಗಳನ್ನು ಇಡುತ್ತಾ ಅವಳ ಕತ್ತಿನ ಮೇಲ್ಭಾಗವನ್ನು ಮುದ್ದಾಡಿದನು ಗೌತಮ್. ಮೈಯೆಲ್ಲ ರೋಮಾಂಚನವಾಗಿ ಕಣ್ಣು ಮುಚ್ಚಿಕೊಂಡಳು ನಂದಿನಿ. ಮನಸ್ಸಿನಲ್ಲಿರುವ ದುಃಖವೆಲ್ಲ ಕರಗಿ ಹೋಗಿ ಅವರಿಬ್ಬರ ಮಿಲನ ಅತ್ಯಂತ ಸುಂದರವಾಗಿ ಏರ್ಪಟ್ಟು ಎರಡು ಮನಸ್ಸುಗಳ ಜೊತೆಗೆ ಎರಡು ದೇಹಗಳೂ ಸಹ ಒಂದಾದವು. ಈ ಮೊದಲ ರಾತ್ರಿಯನ್ನ ಮೆಮೊರಬಲ್ ರಾತ್ರಿಯಾಗಿ ಬದಲಾಯಿಸಿಕೊಂಡರು ಗೌತಮ್ ನಂದಿನಿ. ಸುಸ್ತಾಗಿ ಅವನ ಎದೆಯ ಮೇಲೆ ಮಲಗಿಕೊಂಡ ನಂದಿನಿಯ ಕಡೆ ನೋಡಿ ಪ್ರೀತಿಯಿಂದ ಕರೆದನು ಗೌತಮ್. ಏನು ರೀ ಎಂದಳು ನಂದಿನಿ ಮೆಲ್ಲಗೆ. ಇನ್ನೊಂದು ಬಾರಿ ಎಂದು ಗೌತಮ್ ಹೇಳಿದ ತಕ್ಷಣ ಟಕ್ಕೆಂದು ತಲೆ ಎತ್ತಿ ಅವನ ಕಡೆ ನೋಡಿದಳು. ಗೌತಮ್ ರಸಿಕನಂತೆ ನಗುತ್ತಿದ್ದರೆ ಅವನ ಕೆನ್ನೆಯನ್ನು ಹಿಂಡಿ ನಾಚಿಕೆ ಇಲ್ವಾ ನಿಮಗೆ ಎಂದಳು ನಾಚಿಕೆ ಪಡುತ್ತಾ. ಅವಳ ಮುಖವನ್ನು ನೋಡಿ ನಕ್ಕು, ಇಷ್ಟು ದಿನ ನನ್ನನ್ನು ದೂರ ಇಟ್ಟಿದ್ದಕ್ಕೆ ನಿನಗೆ ಇದು ಸ್ವೀಟ್ ಪನಿಷ್ಮೆಂಟ್ ಎಂದು ಹೇಳುತ್ತಲೇ ಅವಳ ತುಟಿಗಳನ್ನು ತನ್ನ ತುಟಿಗಳಿಂದ ಲಾಕ್ ಮಾಡಿದನು. ಅವನ ಪ್ರೀತಿಗೆ ಪರವಶಳಾಗುತ್ತಾ ನಂದಿನಿ ಸಂತೋಷದಿಂದ ಅವನನ್ನು ತಪ್ಪಿಕೊಂಡಳು. ಅವಳನ್ನ ಮತ್ತೊಂದು ಬಾರಿ ತನ್ನ ಸ್ವಂತ ಮಾಡಿಕೊಂಡನು ಗೌತಮ್. ಬೆಳಿಗ್ಗೆ ಎದ್ದೇಳಿದ ನಂದಿನಿ ಕಣ್ಣು ತೆರೆದು ಗೌತಮ್ ಕಡೆ ನೋಡಿದಳು. ಚಿಕ್ಕ ಮಗುವಿನ ಥರ ಮುದ್ದಾಗಿ ನಿದ್ದೆ ಮಾಡುತ್ತಿರುವ ಅವನನ್ನು ನೋಡುತ್ತಾ ರಾತ್ರಿ ಅವನು ಮಾಡಿದ ರಸಿಕತನವನ್ನು ನೆನಪಿಸಿಕೊಳ್ಳುತ್ತಾ ಅವಳಲ್ಲಿ ಅವಳೇ ನಕ್ಕಳು. ಅವನ ತುಟಿಗಳ ಮೇಲೆ ಸಣ್ಣದಾಗಿ ಮುತ್ತಿಟ್ಟು ಸ್ನಾನಕ್ಕೆ ಹೋದಳು. ಸ್ನಾನ ಮಾಡಿ ಬಂದು ನಿಧಾನವಾಗಿ ಅವನ ಮೇಲಕ್ಕೆ ಬಗ್ಗಿ ತಲೆ ಹಲ್ಲಾಡಿಸಿದಳು. ಅವಳ ತಣ್ಣನೆಯ ಕೂದಲಿನ ನೀರಿನ ಹನಿಗಳು ಅವನ ಮುಖದ ಮೇಲೆ ಬಿದ್ದವು.
ಕಣ್ಣು ತೆರೆದು ಎದುರಿಗೆ ಇದ್ದ ನಂದಿನಿಯನ್ನ ನೋಡಿ ನಗುತ್ತಾ, ಗುಡ್ ಮಾರ್ನಿಂಗ್ my love ಎಂದು ಅವಳನ್ನ ತನ್ನ ಮೇಲಕ್ಕೆ ಎಳೆದುಕೊಂಡನು. ಏನ್ ಮಾಡ್ತಿದ್ದೀರ ರೀ, ಎದ್ದೇಳಿ ಎಂದಳು ಅವನ ಮೇಲಿಂದ ಎದ್ದೇಳಲು ಪ್ರಯತ್ನಿಸುತ್ತಾ. ಗೌತಮ್ ಬಿಡದೆ ಗಟ್ಟಿಯಾಗಿ ಹಿಡಿದುಕೊಂಡು ರೆಪ್ಪೆ ಆಡಿಸದೆ ಅವಳ ಸುಂದರವಾದ ಮುಖವನ್ನು ಹಾಗೇ ನೋಡುತ್ತಿದ್ದುದರಿಂದ ನಂದಿನಿ ನಾಚಿಕೆ ಬೀಳುತ್ತಾ, ಆ ರೀತಿ ನೋಡುತ್ತಿದ್ದೀರ್ಯಾಕೆ ಎಂದಳು ಮೆಲ್ಲಗೆ. ಅವಳ ಮುಖದ ಮೇಲೆ ಬೀಳುತ್ತಿರುವ ಕೂದಲನ್ನು ಹಿಂದಕ್ಕೆ ತಳ್ಳುತ್ತಾ, ಏನೋ ಮಾಯೆ ಇದೆ ಕಣ ನಿನ್ನ ಬಳಿ, ನಿನ್ನನ್ನು ಎಷ್ಟೊತ್ತು ನೋಡಿದರೂ ಸಾಲುತ್ತಿಲ್ಲ ಎಂದನು ಮತ್ತಾಗಿ. ಅವನ ಮಾತುಗಳಿಗೆ ನಾಚಿಕೆಯಿಂದ ಕೆನ್ನೆಗಳು ಕೆಂಪೇರಿ ಅವನ ಮಾಯೆಯಿಂದ ಎಚ್ಚೆತ್ತು ಅವನ ಕೈಯಿಂದ ಬಿಡಿಸಿಕೊಂಡು ಮೇಲಕ್ಕೆದ್ದು ನಿಂತುಕೊಂಡಳು. ಹೋಗಿ ಸ್ನಾನ ಮಾಡಿ ಬನ್ನಿ, ಎಲ್ಲರೂ ನಮಗೋಸ್ಕರ ಕಾಯುತ್ತಿರುತ್ತಾರೆ ಎಂದಳು ಅವನ ಕೈ ಹಿಡಿದು ಎಬ್ಬಿಸುತ್ತಾ. ಓಕೆ ಸ್ವೀಟ್ ಹಾರ್ಟ್ ಎಂದು ಅವಳ ಕೆನ್ನೆಯ ಮೇಲೆ ಮುತ್ತಿಟ್ಟು ಸ್ನಾನಕ್ಕೆ ಹೋದನು. ಅವನ ಕಡೆ ನೋಡಿ ನಕ್ಕು ರೆಡಿಯಾಗಿ ಕೆಳಗಡೆಗೆ ಹೋದಳು ನಂದಿನಿ. ಚಿಕ್ಕಮ್ಮನವರೇ, ನೀವು ಹೊರಟೋದ್ರೆ ಮನೆಯೆಲ್ಲ ಖಾಲಿ ಖಾಲಿ ಇದ್ದಂಗೆ ಇರುತ್ತಮ್ಮ ಎಂದನು ರಾಮು ಬೇಸರದಿಂದ. ಆದಷ್ಟು ಬೇಗ ಬಂದ್ಬಿಡ್ತೀನಿ ರಾಮು ಎಂದಳು ಅವನ ಭುಜದ ಮೇಲೆ ಕೈಯಿಂದ ತಟ್ಟಿ. ಎಲ್ಲರಿಗೂ ಕಾಫಿ ಕೊಟ್ಟು ಜೈರಾಮ್ರವರಿಗೆ ಊಟ ತಿನ್ನಿಸಿ ಆಯಿಲ್ ಮಸಾಜ್ ಮಾಡಿದಳು. ಆಗ ತಾನೇ ಕೇರ್ ಟೇಕರ್ ಪುಷ್ಪ ಬಂದಿದ್ದರಿಂದ, ಪುಷ್ಪರವರೇ, ಮಾವನವರಿಗೆ ಎಲ್ಲ ಟೈಮ್ ಟು ಟೈಮ್ ಮಾಡಿ, ಹುಷಾರಾಗಿ ನೋಡಿಕೊಳ್ಳಿ ಎಂದಳು. ಜೈರಾಮ್ರವರ ಕಡೆ ನೋಡಿ, ಮಾವ, ಅಮ್ಮನವರ ಮನೆಗೆ ಹೋಗ್ತಾ ಇದ್ದೀವಿ, ನಿಮ್ಮ ಮಗ ನಾನು ಎರಡು ದಿನಗಳಲ್ಲಿ ಬಂದ್ಬಿಡ್ತೀವಿ, ನೀವು ಹುಷಾರಾಗಿರಿ ಎಂದಳು ಕಣ್ಣಲ್ಲಿ ನೀರು ತುಂಬಿಕೊಂಡು. ಜೈರಾಮ್ರವರು ನಗುತ್ತಾ ಕಣ್ಣು ಮುಚ್ಚಿ ತೆರೆದರು. ಅವರಿಬ್ಬರ ಕಡೆ ಆಶ್ಚರ್ಯದಿಂದ ನೋಡಿದರು ವಿಶ್ವನಾಥ್. ರೆಡಿಯಾಗಿ ಗೌತಮ್ ಕೆಳಗಡೆಗೆ ಬಂದನು. ಎಲ್ಲರ ಜೊತೆಗೂಡಿ ಟಿಫನ್ ಮಾಡಿದರು. ಮಾವ, ನೀನು ಹೊರಟೋದ್ರೆ ನಾನು ಇಲ್ಲಿ ಏನು ಮಾಡಬೇಕು? ನಾನು ನಿಮ್ಮ ಜೊತೆ ಬಂದ್ಬಿಡ್ತೀನಿ ಎಂದಳು ಪ್ರೀತಿ. ನಂದಿನಿ ಹವಾಕ್ಕಾದಳು. ಚುಂಚು ಮುಖದೋಳು, ನಮ್ಮನ್ನ ಪ್ರಶಾಂತವಾಗಿ ಬಿಡೋದೇ ಇಲ್ಲ ಎಂದು ಮನಸ್ಸಿನಲ್ಲಿಯೇ ಬೈದುಕೊಂಡು ಪ್ರೀತಿಯನ್ನ ಸಾಯ್ಸಾಕೋ ಥರ ನೋಡುತ್ತಿರುವ ನಂದಿನಿಯ ಮುಖ ನೋಡಿ ನಕ್ಕನು ಗೌತಮ್. ಮಾವ, ನಾನು ಈ ಕಡೆ ಮಾತನಾಡುತ್ತಿದ್ದರೆ ನೀನು ಆ ಕಡೆ ನೋಡ್ತೀಯೇನು ಎಂದು ಹೇಳುತ್ತಿರುವಾಗಲೇ ಪ್ರೀತಿಯ ತಂದೆ ಪ್ರಸಾದ್ ಒಳಗಡೆಗೆ ಬಂದನು. ಡ್ಯಾಡ್ ಎಂದು ಓಡಿ ಹೋಗಿ ಪ್ರಸಾದ್ನನ್ನು ಹಗ್ ಮಾಡಿಕೊಂಡಳು ಪ್ರೀತಿ. ಫೆಸ್ಟಿವಲ್ ಇದೆ ಅಲ್ವಾ, ಕರೆದುಕೊಂಡು ಹೋಗೋಣ ಅಂತ ಬಂದೆ, ಹೋಗಿ ರೆಡಿಯಾಗು ಎಂದನು ಪ್ರಸಾದ್. ಡ್ಯಾಡ್, ನಾನು ಮಾವನ ಜೊತೆ ಹೋಗ್ತೀನಿ, ಮನೆಗೆ ಬರುವುದಿಲ್ಲ ಎಂದು ಹೇಳಿದ ಪ್ರೀತಿಯ ಕಡೆ ನೋಡಿ, ಇನ್ನೂ ಮದುವೆಯಾಗದ ಹುಡುಗಿ ಆ ರೀತಿ ಹೋಗುವುದು ಪದ್ಧತಿಯಲ್ಲ, ನಿಮ್ಮ ತಂದೆಯ ಜೊತೆ ಹೋಗು ಎಂದರು ಸುಶೀಲಮ್ಮ ಸ್ವಲ್ಪ ಜೋರಾಗಿಯೇ.
ಪ್ರೀತಿ ಮುಖ ಸಪ್ಪಗೆ ಮಾಡಿಕೊಂಡು ನಂದಿನಿ ಗೌತಮ್ ಕಡೆ ಕೋಪದಿಂದ ನೋಡಿ ರೂಮಿನೊಳಕ್ಕೆ ಹೊರಟು ಹೋದಳು. ಅಮ್ಮಯ್ಯ, ಪ್ರೀತಿಯವರ ತಂದೆ ಸಮಯಕ್ಕೆ ಬಂದರು ಎಂದು ಹಾಯಾಗಿ ಉಸಿರು ಎಳೆದುಕೊಂಡು ಸುಶೀಲಮ್ಮನ ಕಡೆ ನೋಡಿ, ನೀವೇ ಬರಕ್ಕೆ ಹೇಳಿದ್ರಾ ಎಂದಳು. ಹೌದು ಎನ್ನುವ ಥರ ತಲೆ ಆಡಿಸಿದರು ಸುಶೀಲಮ್ಮ ನಗುತ್ತ. ನೀವು ಸೂಪರ್ ಅಮ್ಮಮ್ಮ ಎಂದು ತನ್ನನ್ನು ಹಗ್ ಮಾಡಿಕೊಂಡಳು ನಂದಿನಿ. ಲಗೇಜ್ ತೆಗೆದುಕೊಂಡು ಹೊರಡುತ್ತಾ ಕಣ್ಣೀರಿನಿಂದ ಸುಶೀಲಮ್ಮ ಹಾಗೂ ಪ್ರತಾಪ್ರವರಿಗೆ ಜಾಗರೂಕತೆಗಳನ್ನು ಹೇಳುತ್ತಿರುವ ನಂದಿನಿಯನ್ನು ನೋಡಿ ವಿಶ್ವನಾಥ್ ಕಣ್ಣಲ್ಲಿ ಆನಂದ. ಹೆಣ್ಣು ಮಗು ತವರು ಮನೆಯಿಂದ ಗಂಡನ ಮನೆಗೆ ಹೋಗುವಾಗ ಕಣ್ಣೀರು ಬರುವುದು ಸಹಜ. ಆದರೆ ಗಂಡನ ಮನೆಯಿಂದ ತವರು ಮನೆಗೆ ಬರುವಾಗ ಕಣ್ಣೀರು ಬರುವುದಂದ್ರೆ ಅಷ್ಟೇ ಅಲ್ಲದೆ ತನ್ನ ಕುಟುಂಬದವರ ಕಣ್ಣಲ್ಲೂ ನೀರು ಬರುವುದು ನೋಡಿದರೆ ಆ ಕುಟುಂಬದಲ್ಲಿ ಅವಳಿಗೆ ಎಷ್ಟೊಂದು ಬೆರೆತು ಹೋಗಿದ್ದಾಳೆ, ಅವರು ಎಷ್ಟು ಚೆನ್ನಾಗಿ ನೋಡಿಕೊಳ್ಳುತ್ತಾರೆ ಎಂದು ಆ ತಂದೆಗೆ ಅರ್ಥವಾಗಿ ಮನಸ್ಸು ಸಂತೋಷದಿಂದ ತುಂಬಿ ಹೋಯಿತು. ಕೋಪದಿಂದ ತಾಳಿ ಕಟ್ಟಿದ ತನ್ನ ಮಗಳ ಜೀವನ ಏನಾಗುತ್ತದೋ ಎಂದು ಇಷ್ಟು ದಿನ ಚಿಂತಾಕ್ರಾಂತರಾಗಿದ್ದ ಅಪ್ಪನ ಮನಸ್ಸು ಈಗ ನಿರಾಳವಾಯಿತು. ಎಲ್ಲರಿಗೂ ಬಾಯಿ ಹೇಳಿ ವಿಶ್ವನಾಥ್ ಜೊತೆಗೆ ನಂದಿನಿ ಗೌತಮ್ ಹೊರಟರು. ನಿವೇದಿತಾ ಕ್ವಾರ್ಟರ್ಸ್ ಮುಂದೆ ಕಾರನ್ನು ನಿಲ್ಲಿಸಿ ಅವಳಿಗೆ ಕಾಲ್ ಮಾಡಿದಾಗ ನಗುತ್ತಾ ಓಡಿ ಬಂದು ಅಪ್ಪನನ್ನ ಹಗ್ ಮಾಡಿಕೊಂಡಳು. ಸ್ವಲ್ಪ ಹೊತ್ತು ಅವಳ ಜೊತೆ ಮಾತನಾಡಿ ಊರಿಗೆ ಹೊರಟರು. ವಿಶ್ವನಾಥ್ ಅವರು ಹೊರಟ ತಕ್ಷಣ ಹಾಸ್ಪಿಟಲ್ಗೆ ಹೊರಟಳು ನಿವೇದಿತಾ. ಒಳಗಡೆ ಬರುತ್ತಿದ್ದ ನಿವೇದಿತಾಳನ್ನು ನೋಡಿ, ಲೋ ನಿನ್ನ ಹುಡುಗಿ ಬರ್ತಿದ್ದಾಳೆ ಕಣೋ ಎಂದನು ರಾಜೇಶ್. ಲೋ ನಿನ್ನ ಸಾಯಿಸ್ಬಿಡ್ತೀನಿ ಕಣೋ ಎಂದು ಕೋಪದಿಂದ ನೋಡುತ್ತಾ ಪ್ರದೀಪ್ ಹೇಳುತ್ತಿದ್ದರೆ ನಗುತ್ತಾ ಬೆಡ್ ಮೇಲೆ ಹಿಂದೆ ಎದ್ದನು ರಾಜೇಶ್. ಏನ್ರಿ ಅಷ್ಟೊಂದು ನಗ್ತಿದ್ದೀರಾ ಎಂದು ಕೇಳಿದಳು ನಿವೇದಿತಾ ಇಬ್ಬರನ್ನು ನೋಡುತ್ತಾ. ಏನೂ ಇಲ್ಲ ನಿವೇದಿತಾ, ಇವತ್ತು ನೀನು ಬರುವುದು ಸ್ವಲ್ಪ ತಡವಾಯ್ತಲ್ವಾ? ನಮ್ಮವನು ನಿನ್ನನ್ನು ತುಂಬಾ ಮಿಸ್ ಆದನು, ಅದೇ ವಿಷಯ ನಿನ್ನ ಜೊತೆ ಹೇಳ್ತೀನಿ ಅಂದ್ರೆ ಬೈತಿದ್ದಾನೆ ಎಂದನು ರಾಜೇಶ್ ನಗುತ್ತಾ. ನಿವೇದಿತಾ ನಾಚಿಕೆ ಪಡುತ್ತಾ ತಲೆ ತಗ್ಗಿಸಿದಳು. ಪ್ರದೀಪ್ ರಾಜೇಶ್ನನ್ನ ಸಾಯಿಸುವ ತರ ನೋಡುತ್ತಿದ್ದಾನೆ. ಅಮ್ಮೋ, ಇವನಿಗೆ ಸಿಕ್ಕಿದರೆ ಸಾಯಿಸಿದರೂ ಸಾಯಿಸಾಕೆ ಬಿಡುತ್ತಾನೆ ಎಂದು ನಿವೇದಿತಾ, ಸ್ವಲ್ಪ ಹೊತ್ತು ಅವನನ್ನ ನೋಡ್ಕೋ, ನಾನು ಆಫೀಸ್ಗೆ ಹೋಗಿ ಬರ್ತೀನಿ ಎಂದು ಮೆಲ್ಲಗೆ ಅಲ್ಲಿಂದ ಜಾರಿಕೊಂಡನು ರಾಜೇಶ್. ನಿವೇದಿತಾ ಚೇರಿನಲ್ಲಿ ಕುಳಿತುಕೊಂಡು, ಈಗ ಹೇಗಿದೆ ಸರ್, ಪೇನ್ ಸ್ವಲ್ಪ ಕಡಿಮೆ ಆಯ್ತಾ ಎಂದಳು. ಹಾ, ಸ್ವಲ್ಪ ಪರವಾಗಿಲ್ಲ ಎಂದನು ಪ್ರದೀಪ್. ಆಫೀಸ್ ವಿಷಯಗಳನ್ನು ಡಿಸ್ಕಸ್ ಮಾಡುತ್ತಾ, ನೀವೇನು ಟೆನ್ಷನ್ ಬೀಳಬೇಡಿ ಸರ್, ಗೌತಮ್ ಸರ್ ನೋಡಿಕೊಳ್ಳುತ್ತಿದ್ದಾರೆ ಎಂದು ಹೇಳಿದ ತಕ್ಷಣ ಪ್ರದೀಪ್ಗೆ ಮೈಯೆಲ್ಲ ಉರಿದು ಹೋಯಿತು. ಅವನಿಗೆ ನನ್ನ ಬಗ್ಗೆ ಗೊತ್ತಾಗಿಯೇ ಪ್ಲಾನ್ ಮಾಡಿ ನನ್ನ ಕಂಪನಿಯಲ್ಲಿ ಪಾರ್ಟ್ನರ್ಶಿಪ್ ತೆಗೆದುಕೊಂಡು ನನ್ನನ್ನು ತುಳಿದಾಕಿದನು ಅಂತ ಮನಸ್ಸಿನಲ್ಲಿ ಅಂದುಕೊಂಡು ಕೋಪದಿಂದ ಉರಿದೋಗುತ್ತಿದ್ದಾನೆ. ಸರ್ ಎಂದ ನಿವೇದಿತಳ ಕೂಗಿಗೆ ಎಚ್ಚೆತ್ತು ತನ್ನ ಕಡೆ ನೋಡಿದನು. ಜ್ಯೂಸ್ ಕುಡಿಯಿರಿ ಎಂದು ಜ್ಯೂಸ್ ಕುಡಿಸಿ ಅವನನ್ನ ಮಲಗಿಸಿದಳು. ಗೌತಮ್ ರವರು ಮನೆಗೆ ಬಂದಿದ್ದ ತಕ್ಷಣ ಅಕ್ಕ ಎಂದು ಸಂತೋಷದಿಂದ ಬಂದು ನಂದಿನಿಯನ್ನ ಹಗ್ ಮಾಡಿಕೊಂಡನು ವಿರಾಟ್. ನಂತರ ಗೌತಮ್ ಬಳಿ ಹೋಗಲು ಹೋಗಿ ಭಯದಿಂದ ಅಲ್ಲೇ ನಿಂತುಕೊಂಡನು.
ಗೌತಮ್ ಸೀರಿಯಸ್ ಆಗಿ ಒಂದು ಲುಕ್ ಕೊಟ್ಟು ತಕ್ಷಣವೇ ನಗುತ್ತಾ ವಿರಾಟ್ನನ್ನು ಹಗ್ ಮಾಡಿಕೊಂಡನು. ವಿರಾಟ್ ಆಶ್ಚರ್ಯ ಸಂತೋಷದಿಂದ ಮತ್ತೆ ಇನ್ನೊಂದು ಬಾರಿ ಹಗ್ ಮಾಡಿಕೊಂಡನು. ನಂದಿನಿ ನಗುತ್ತಾ ಇಬ್ಬರ ಕಡೆ ನೋಡಿದಳು. ಇಬ್ಬರನ್ನು ಮಾತನಾಡಿಸಿ ದೃಷ್ಟಿ ತೆಗೆದು ಆರತಿ ಕೊಟ್ಟು ಒಳಕ್ಕೆ ಆಹ್ವಾನಿಸಿದಳು ಕಾವೇರಿ. ಗೌತಮ್ ಮುಂಚಿತವಾಗಿರುವ ತರ ಕೋಪವಾಗಿ ಗಂಭೀರವಾಗಿ ಅಲ್ಲದೆ ನಗುತ್ತಾ ಪ್ರಿಯಾಗಿ ಮಾತನಾಡುತ್ತಿದ್ದರೆ ಎಲ್ಲರೂ ಹ್ಯಾಪಿಯಾಗಿ ಫೀಲಾದರು. ಊಟ ಮಾಡೋಣ ಬಾಪ್ಪ ಎಂದು ಕಾವೇರಿ ಹೇಳಿದ ತಕ್ಷಣ, ಅಮ್ಮ ಒಂದ್ ನಿಮಿಷ ಎಂದು ವಿಶ್ವನಾಥ್ ಕಿವಿಯಲ್ಲಿ ಏನೋ ಹೇಳಿದನು ವಿರಾಟ್. ವಿಶ್ವನಾಥ್ ಗೌತಮ್ ಕಡೆ ಅನುಮಾನದಿಂದ ನೋಡುತ್ತಿದ್ದರೆ, ಏನಾಯಿತು ಮವ ಎಂದು ಕೇಳಿದನು ಗೌತಮ್. ಅದೂ ಅಳಿಯಂದ್ರೆ ವಿರಾಟ್ ನಿನ್ನನ್ನ ಹೊರಗಡೆಗೆ ಕರೆದುಕೊಂಡು ಹೋಗ್ತೀನಿ ಅಂತಿದ್ದಾನೆ. ಹೌದಾ, ಎಲ್ಲಿಗೆ ವಿರಾಟ್ ಎಂದು ಅವನ ಕಡೆ ನೋಡುತ್ತಾ ಕೇಳಿದನು ಗೌತಮ್. ವಿರಾಟ್ ಸ್ವಲ್ಪ ತೊದಲುತ್ತಾ, ಕಳ್ಳು ಬಾವ, ಇಲ್ಲಿ ಚೆನ್ನಾಗಿರುತ್ತದೆ ಎಂದು ಗೌತಮ್ ಏನು ಹೇಳುತ್ತಾನೋ ಅಂತ ತನ್ನ ಕಡೆಗೆ ನೋಡುತ್ತಿದ್ದಾನೆ. ಓಕೆ ವಿರಾಟ್, ಕಳ್ಳು ಬಗ್ಗೆ ಕೇಳಿದ್ದೆ ವಿನಃ ಯಾವತ್ತೂ ಟ್ರೈ ಮಾಡಿಲ್ಲ, ಟ್ರೈ ಮಾಡೋಣ ಎಂದನು. ವಿರಾಟ್ನ ಮುಖ ಅರಳಿತು. ನಡಿ ಬಾವ ಹೋಗೋಣ. ಅಮ್ಮ, ಚಿಕನ್ ಪಕೋಡಿ ಬಾಕ್ಸಲ್ಲಿ ಹಾಕಿ ಕೊಡ್ತೀಯಾ, ತೆಗೆದುಕೊಂಡು ಹೋಗ್ತೀವಿ ಎಂದನು. ಸರಿ ಎಂದು ನಗುತ್ತಾ ಒಳಗೆ ಹೋದಳು ಕಾವೇರಿ. ನಂದಿನಿ ಸಂತೋಷದಿಂದ ಗೌತಮ್ ಕಡೆ ನೋಡುತ್ತಿದ್ದರೆ ಕಣ್ಣೊಡೆದನು ಗೌತಮ್. ಅಪ್ಪ ಅಮ್ಮ ಅಕ್ಕ ಬಾಯ್ ಎಂದು ಕಿರುಚುತ್ತಾ ಬೈಕ್ ಸ್ಟಾರ್ಟ್ ಮಾಡಿದನು. ಗೌತಮ್ ಹಿಂದೆ ಕುಳಿತುಕೊಂಡನು. ಹಚ್ಚು ಹಸಿರಾದ ಗಿಡಗಳ ಮಧ್ಯ ಸುಂದರವಾದ ಚಿಕ್ಕ ಚಿಕ್ಕ ಮನೆಗಳು, ಸಾರಿಸಿ ರಂಗೋಲಿ ಬಿಡಿಸಿದ ಬಾಗಿಲುಗಳು, ಹಚ್ಚು ಹಸಿರಾದ ಬೆಳೆಗಳ ತೋಟಗಳು, ಆ ತೋಟಗಳಲ್ಲಿ ಕೆಲಸ ಮಾಡುತ್ತಿರುವ ಜನರು, ತೋಟಗಳಲ್ಲಿ ಹುಲ್ಲು ಮೇಯುತ್ತಿರುವ ಹಸುಗಳು, ಎಮ್ಮೆಗಳು, ಮೇಕೆಗಳು, ಇವನ್ನೆಲ್ಲ ವಿಚಿತ್ರವಾಗಿ ನೋಡುತ್ತಾ ಹೋಗುತ್ತಿದ್ದಾನೆ ಗೌತಮ್. ವಿರಾಟ್ ಯಾರು ಎಂದು ಒಬ್ಬ ದೊಡ್ಡ ಮನುಷ್ಯ ಕೇಳಿದಾಗ, ನಮ್ಮ ಭಾವ, ಸಿಟಿಯಲ್ಲಿ ದೊಡ್ಡ ದೊಡ್ಡ ಕಂಪನಿಗಳು ಇದ್ದಾವೆ ನಮ್ಮ ಭಾವನಿಗೆ ಎಂದು ವಿರಾಟ್ ಬಿಲ್ಡಪ್ ಕೊಡುತ್ತಿದ್ದರೆ ಗೌತಮ್ಗೆ ನಗು ಬಂದಿತು. ನಮ್ಮ ನಂದಿನಿಯ ಗಂಡನಂತೆ ಚೆನ್ನಾಗಿದ್ದಾನಲ್ವಾ ಎಂದು ಅವರಲ್ಲಿ ಅವರೇ ಮಾತನಾಡಿಕೊಳ್ಳುತ್ತಿದ್ದಾರೆ ಕೆಲವು ಹುಡುಗಿಯರು. ನಮ್ಮ ಭಾವ ಎಂದು ಕೇಳಿದವರಿಗೆ ಕೇಳದಿದ್ದವರಿಗೆ ಎಲ್ಲರಿಗೂ ವಿರಾಟ್ ತುಂಬಾ ಖುಷಿಯಿಂದ ಹೇಳುತ್ತಿದ್ದರೆ ಕಲ್ಮಶವಿಲ್ಲದ ಅವನ ಅಭಿಮಾನಕ್ಕೆ ಗೌತಮ್ಗೆ ತುಂಬಾ ಹ್ಯಾಪಿಯಾಗಿ ಅನಿಸಿತು. ತೆಂಗಿನ ಮರಗಳ ಬಳಿ ಗಾಡಿ ನಿಲ್ಲಿಸಿ ಬನ್ನಿ ಬಾವ ಎಂದನು ವಿರಾಟ್. ಸೀನು ಮಾಮ, ನಮ್ಮ ಬಾವ ಫಸ್ಟ್ ಟೈಮ್ ಕಳ್ಳು ಕುಡಿಯುವುದಕ್ಕೆ ಕರೆದುಕೊಂಡು ಬಂದಿದ್ದೀನಿ, ಕಳ್ಳು ಚೆನ್ನಾಗಿರಬೇಕು ಎಂದನು. ಸರಿ ವಿರಾಟ್, ಇವಾಗಲೇ ಮರದಿಂದ ತೆಗಿತೀನಿ ಎಂದು ಕಳ್ಳು ತೆಗೆಯುವುದಕ್ಕೆ ಮರಕ್ಕೆ ಹತ್ತಿದನು ಸೀನಪ್ಪ. ಮರದ ಪಕ್ಕದಲ್ಲಿ ಇದ್ದ ಒಂದು ಟೇಬಲ್ ಮೇಲೆ ಕುಳಿತುಕೊಂಡರು. ಗೌತಮ್ ಆ ಮರದ ಕಡೆ ವಿಚಿತ್ರವಾಗಿ ನೋಡುತ್ತಿದ್ದರೆ, ಬಾವ, ಕಳ್ಳು ಈ ಮರದಿಂದಲೇ ತೆಗೆಯುತ್ತಾರೆ, ತುಂಬಾ ನ್ಯಾಚುರಲ್ ಆಗಿ ಎಲ್ತಿಗೂ ಸಹ ತುಂಬಾ ಒಳ್ಳೆಯದು, ಒಂದು ಸರಿ ಟೇಸ್ಟ್ ಮಾಡಿದ್ರೆ ಮತ್ತೆ ಮತ್ತೆ ಕುಡಿಯಬೇಕು ಅನ್ನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತದೆ ಎಂದು ವಿರಾಟ್ ಹೇಳುತ್ತಿದ್ದರೆ ಗೌತಮ್ ನಗುತ್ತಾ ಕೇಳುತ್ತಿದ್ದಾನೆ.
ಆ ರೀತಿಯ ಪ್ಲೇಸ್ನಲ್ಲಿ ಕುಳಿತುಕೊಳ್ಳುವುದು ಸ್ವಲ್ಪ ಕಷ್ಟಕರವಾಗಿದ್ದರೂ ಸುತ್ತಲೂ ಹಚ್ಚು ಹಸಿರಾದ ಮರಗಳಿಂದ ಗಾಳಿ ಬೀಸುತ್ತಿದ್ದರೆ ಅಲ್ಲಿನ ವಾತಾವರಣ ಗೌತಮ್ಗೆ ತುಂಬಾ ಇಷ್ಟವಾಯಿತು. ಕಳ್ಳು ತೆಗೆದ ತಕ್ಷಣ ಅಲ್ಲಿರುವ ಎಲೆಗಳನ್ನೇ ಬೌಲ್ ಥರ ಮಾಡಿ ಕಳ್ಳು ಹಾಕುತ್ತಿದ್ದರೆ ಹೇಗೆ ಕುಡಿಯಬೇಕೆಂದು ವಿರಾಟ್ ಗೌತಮ್ಗೆ ತೋರಿಸಿದನು. ನಿಧಾನವಾಗಿ ಕುಡಿದು ಟೇಸ್ಟ್ ಮಾಡಿ ವಾವ್ ಚೆನ್ನಾಗಿದೆ ಅಂತ ಅಂದುಕೊಂಡನು ಗೌತಮ್. ಬಾವಾ ಹೇಗಿದೆ ಎಂದು ಗೌತಮ್ನನ್ನೇ ನೋಡುತ್ತಾ ಕೇಳಿದನು ವಿರಾಟ್. ಚೆನ್ನಾಗಿದೆ ವಿರಾಟ್ ಎಂದು ಗೌತಮ್ ಇಷ್ಟದಿಂದ ಕುಡಿಯುತ್ತಿದ್ದರೆ ಇದು ತೆಗೆದುಕೋ ಬಾವಾ, ಮಂಚಿಂಗೆ ಚೆನ್ನಾಗಿರುತ್ತೆ ಎಂದನು. ಕಾವೇರಿ ಮಾಡಿದ ಚಿಕನ್ ಪಕೋಡಿ ಮುಂದೆ ಇಟ್ಟು. ಗೌತಮ್ ಟೇಸ್ಟ್ ನೋಡಿ ಚೆನ್ನಾಗಿದೆ, ನಂದು ಅತ್ತೆಯ ಬಳಿನೇ ಅಡಿಗೆಗಳು ಕಲ್ತ್ಕೊಂಡಂಗಿದ್ದಾಳೆ ಅಲ್ವಾ, ಸೇಮ್ ಟೇಸ್ಟ್ ಇದೆ ಎಂದನು. ಬಾವಾ, ದೊಡ್ಡಕ್ಕ ಹೊರಟು ಹೋದಳೆಂದು ಚಿಕ್ಕಕ್ಕನ ಕೊರಳಲ್ಲಿ ತಾಳಿ ಕಟ್ಟಿ ಕೋಪದಿಂದ ಹೊರಟು ಹೋದೆ ಅಲ್ವಾ? ನಮ್ಮ ಅಕ್ಕನನ್ನ ಹೇಗೆ ನೋಡಿಕೊಳ್ಳುತ್ತಿದ್ದೀಯೋ ಅಂತ ತುಂಬಾ ಭಯವಾಗ್ತಾ ಇತ್ತು ಬಾವ. ಆದರೆ ಈಗ ನಿಮ್ಮನ್ನ ನೋಡಿದರೆ ಅಕ್ಕನನ್ನು ಎಷ್ಟು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದೀರಾ ಅಂತ ಅರ್ಥವಾಗುತ್ತಿದೆ. ನಮ್ಮ ನಂದು ತುಂಬಾ ಅದೃಷ್ಟವಂತೆ ಬಾವ ಎಂದನು ವಿರಾಟ್ ಕಣ್ಣಲ್ಲಿ ನೀರಾಕಿಕೊಳ್ಳುತ್ತಾ. ಗೌತಮ್ ನಗುತ್ತಾ ತನ್ನನ್ನು ಹತ್ತಿರಕ್ಕೆ ಕರೆದುಕೊಂಡನು. ಸ್ವಲ್ಪ ಹೊತ್ತು ಊರಿನ ಬಗ್ಗೆ, ಫ್ಯಾಮಿಲಿಯ ಬಗ್ಗೆ ಮಾತುಗಳನ್ನು ಹೇಳಿಕೊಳ್ಳುತ್ತಾ ಕುಡಿಯುವುದನ್ನು ಮುಗಿಸಿ ಒಂದು ಬಾಟಲ್ ತೆಗೆದುಕೊಂಡು ಮನೆಗೆ ಬಂದರು. ಅಪ್ಪ, ಇದು ನಿನಗೆ ಎಂದು ವಾಸುಗೆ ಬಾಟಲ್ ಕೊಟ್ಟು ಊಟ ಮಾಡೋಣ ಬಾಬಾವ ಎಂದು ಒಳಗಡೆಗೆ ಕರೆದುಕೊಂಡು ಹೋದನು. ಕಾವೇರಿ ಬಡಿಸುತ್ತಿದ್ದರೆ ತಿಂದರು. ಬಾವಾ, ಸ್ವಲ್ಪ ಹೊತ್ತು ರೆಸ್ಟ್ ತೆಗೆದುಕೊಳ್ಳಿ, ಅಕ್ಕ ಬಾವ ನನ್ನ ರೂಮಿನೊಳಕ್ಕೆ ಕರೆದುಕೊಂಡು ಹೋಗು ಎಂದು ಹೇಳಿದಾಗ ಸರಿ ಎಂದು ಗೌತಮ್ನನ್ನು ತನ್ನ ರೂಮಿಗೆ ಕರೆದುಕೊಂಡು ಹೋದಳು ನಂದಿನಿ. ರೂಮಿಗೆ ಹೋಗಿ ಡೋರ್ ಲಾಕ್ ಮಾಡಿದ ತಕ್ಷಣ ಬೆಡ್ ಮೇಲೆ ಮಲಗಿಕೊಂಡು ನಂದಿನಿಯನ್ನು ತನ್ನ ಮೇಲಕ್ಕೆ ಎಳೆದುಕೊಂಡನು ಗೌತಮ್. ಮಟ್ಟಮಟ್ಟ ಮಧ್ಯಾಹ್ನ ಏನ್ರೀ ನಿಮ್ಮ ಸರಸಗಳು ಎಂದಳು ನಂದಿನಿ ಚಿರುಕೋಪದಿಂದ. ಏನೂ ಮಾಡಲ್ಲ ಬಿಡೆ, ಸುಮ್ಮನೆ ಹಾಗೇ ಇರು. ತುಂಬಾ ದಿನಗಳ ನಂತರ ಯಾವುದೇ ರೀತಿಯ ಟೆನ್ಷನ್ ಇಲ್ಲದೆ ಹಾಯಾಗಿ ಇದೆ ಇವತ್ತು ಎಂದನು ಅವಳ ಸುತ್ತು ಕೈಗಳನ್ನು ಹಾಕಿ. ನೀವು ವಿರಾಟ್ನ ಜೊತೆ ಸುಮ್ಮನೆ ಹೋದರೇನೋ ಅಂತ ಅಂದ್ಕೊಂಡೆ, ನಿಮಗೆ ಇವೆಲ್ಲ ಅಭ್ಯಾಸ ಇಲ್ವಲ್ಲ ಎಂದಳು. ನಿನ್ನ ಫ್ಯಾಮಿಲಿ ಈಗ ನನ್ನ ಫ್ಯಾಮಿಲಿ ಸಹ, ಅವರ ಇಷ್ಟವನ್ನು ನಾನ್ಯಾಕೆ ಬೇಡ ಅನ್ನಲಿ? ನಿಮ್ಮವರ ಸಂತೋಷದಲ್ಲಿ ಭಾಗ ಹಂಚಿಕೊಳ್ಳುವುದು ನನ್ನ ಜವಾಬ್ದಾರಿ. ನನಗೂ ಸಹ ನಿಮ್ಮವರು, ನಿಮ್ಮ ಊರು, ಕಳ್ಳು ತುಂಬ ಇಷ್ಟವಾಯಿತು ಎಂದನು. Thanks Gautam, love you ಎಂದು ಅವನ ಹಣೆಯ ಮೇಲೆ ಮುತ್ತಿಟ್ಟಳು. ಸ್ವಲ್ಪ ಹೊತ್ತು ರೆಸ್ಟ್ ತೆಗೆದುಕೊಳ್ಳಿ ಎಂದಳು ಅವನಿಂದ ಬಿಡಿಸಿಕೊಂಡು. ಓಕೆ my love ಎಂದು ನಗುತ್ತಾ ಕಣ್ಣು ಮುಚ್ಚಿಕೊಂಡನು. ಗೌತಮ್ ಪಕ್ಕದಲ್ಲಿ ಕುಳಿತುಕೊಂಡು ಅವನ ತಲೆಯನ್ನು ಸವರುತ್ತಾ ಅವನು ನಿದ್ದೆ ಮಾಡಿದ ಮೇಲೆ ಹಣೆಯ ಮೇಲೆ ಮುತ್ತಿಟ್ಟು ಹೊರಗೆ ಬಂದಳು.
ಹೊರಗಡೆ ಚಪ್ಪರದ ಕೆಳಗೆ ಕುಳಿತುಕೊಂಡಿದ್ದ ಕಾವೇರಿಯ ಪಕ್ಕದಲ್ಲಿ ಬಂದು ಕುಳಿತುಕೊಂಡಳು. ಕಾವೇರಿ ನಂದಿನಿಯ ಕಡೆ ನೋಡಿ, ಅಳಿಯಂದಿರು ನಿನ್ನ ಜೊತೆ ಚೆನ್ನಾಗಿರ್ತಾರಾ? ಕೋಪವೆಲ್ಲ ಹೋಗಿ ಪ್ರೀತಿಯಾಗಿ ನೋಡಿಕೊಳ್ಳುತ್ತಿದ್ದಾರಾ ಎಂದು ಕೇಳಿದಳು. ಆ ಅಮ್ಮ, ಈಗ ಯಾವುದೇ ರೀತಿಯ ಕೋಪವಿಲ್ಲ, ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದಾರೆ ಎಂದಳು ನಗುತ್ತಾ. ಹೊಳೆಯುತ್ತಿರುವ ನಂದಿನಿಯ ಮುಖ ನೋಡಿದ್ರೆ ಅರ್ಥವಾಯಿತು ಕಾವೇರಿಗೆ, ನಂದಿನಿ ಸಂತೋಷವಾಗಿ ಇದ್ದಾಳೆ ಅಂತ. ಒಂದು ದೊಡ್ಡ ಯೋಚನೆ ತೀರಿ ಹೋಯಿತು ಕಣೋ ಎಂದಳು ಕಾವೇರಿ ಅವಳ ಮೇಲೆ ಆತ್ಮೀಯತೆಯಿಂದ ಕೈಯಾಕಿ. ನಂದಿನಿ ಕಾವೇರಿಯ ಮಡಿಲಲ್ಲಿ ತಲೆಯಿಟ್ಟು ಮಲಗಿಕೊಂಡಳು. ಕಾವೇರಿ ನಂದಿನಿಯ ತಲೆ ಸವರುತ್ತಾ, ಅಕ್ಕನಿಗೆ ಸಂಬಂಧಗಳು ನೋಡುತ್ತಿದ್ದೇವೆ, ಅವಳ ಮದುವೆ ಮಾಡಿದರೆ ಇನ್ನೊಂದು ಯೋಚನೆ ತೀರಿ ಹೋಗುತ್ತದೆ. ನನಗೊಂದು ವಿಷಯ ಹೇಳೋ, ಅಕ್ಕ ಮದುವೆಯಿಂದ ಯಾಕೆ ಹೊರಟು ಹೋದಳು? ಯಾರನ್ನಾದರೂ ಪ್ರೀತಿಸಿದ್ದಳಾ ಎಂದು ಕೇಳಿದಳು ಕಾವೇರಿ ಆಂದೋಲನದಿಂದ. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.